ಎಲ್ರಿಗೂ ನಮಸ್ಕಾರ. sanatanavaani ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಬಹಳಷ್ಟು ಜನ ಕೇಳ್ತಿದ್ದಂಥ, ಅಂದರೆ ಪರೀಕ್ಷೆ ಹತ್ತಿರ ಬರ್ತಿದೆ, ಹಾಗಾಗಿ ಮಕ್ಕಳು ಪರೀಕ್ಷೆಗಳಲ್ಲಿ ಹೆಚ್ಚು ಅಂಕಗಳನ್ನು ಗಳಿಸೋಕೆ ಯಾವೆಲ್ಲ ಪರಿಹಾರಗಳನ್ನು ಮಾಡ್ಕೊಳ್ಬೇಕು ಅಂತ ಕೇಳ್ತಿದ್ದೆ. ಹಾಗಾಗಿ ಅದರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಜೊತೆಗೆ ವಸಂತ ಪಂಚಮಿಯ ವಿಶೇಷತೆ ಏನಿದೆ, ಹಾಗೆ ವಸಂತ ಪಂಚಮಿ ಎಂದು ಮಾಡಿಕೊಳ್ಳುವಂಥ ಕೆಲವೊಂದು ಪರಿಹಾರಗಳಿಂದ ಯಾವೆಲ್ಲ ಪ್ರಯೋಜನಗಳನ್ನು ನಾವು ಪಡೆದುಕೊಳ್ಬೋದು, ಇದರ ಜೊತೆಗೆ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ನನಗೆ ಗೊತ್ತಿರೋ ರೀತಿಯಲ್ಲಿ ನಿಮಗೆ ಮಾಹಿತಿಗಳನ್ನು ಅನುಕೂಲ ಆಗೋ ರೀತಿಯಲ್ಲಿ ಮಾಹಿತಿಗಳನ್ನು ತಿಳಿಸ್ಕೊಡ್ತೀನಿ. ಹಾಗಾಗಿ ವಿಡಿಯೋ ಸ್ವಲ್ಪ ಲೆಂತಿ ಆಗಿದ್ರೂ ಕೂಡ ನಿಮಗೆ ಅನುಕೂಲ ಆಗುವ ಮಾಹಿತಿಗಳನ್ನೇ ನಾನು ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಮೊದಲನೇದಾಗಿ ನಾವು ವಸಂತ ಪಂಚಮಿಯ ಆಚರಣೆಯನ್ನು ಯಾಕೆ ಮಾಡಬೇಕಾಗುತ್ತೆ, ಹಾಗೆ ಈ ವಸಂತ ಪಂಚಮಿಯ ವಿಶೇಷತೆ ಏನು, ಜೊತೆಗೆ ವಸಂತ ಪಂಚಮಿಯ ಆಚರಣೆಯನ್ನು ಮಾಡೋದ್ರಿಂದ ಯಾವ ಪ್ರಯೋಜನವನ್ನು ನಾವು ಪಡೆದುಕೊಳ್ಬೋದು ಅಂತ ನೋಡೋಣ. ಹಿಂದೂ ಪುರಾಣಗಳಲ್ಲಿ ವಸಂತ ಪಂಚಮಿಯ ಹಬ್ಬಕ್ಕೆ ಬಹಳಷ್ಟು ಮಹತ್ವವಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಕೆಲವು ಕಥೆಗಳು ಅಥವಾ ಕೆಲವೊಂದು ನಂಬಿಕೆಗಳಿಂದ ವಸಂತ ಪಂಚಮಿ ದಿನದಂದು ಸರಸ್ವತಿ ದೇವಿಯು ಜನಿಸಿದರು ಅಂತ ಕೂಡ ಹೇಳಲಾಗುತ್ತೆ. ಮತ್ತು ಈ ಪ್ರಪಂಚದ ಸೃಷ್ಟಿಕರ್ತನಾದಂತಹ ಬ್ರಹ್ಮನು ವಸಂತ ಪಂಚಮಿ ಎಂದು ಜಗತ್ತಿಗೆ ಜ್ಞಾನ ಮತ್ತು ಬೆಳಕನ್ನು ತರಲು ಸರಸ್ವತಿ ದೇವಿಯನ್ನು ಸೃಷ್ಟಿಸಿದರು ಅನ್ನೋ ಒಂದು ಕಥೆಯು ಕೂಡ ಈ ಒಂದು ವಸಂತ ಪಂಚಮಿಯ ಒಂದು ಹಬ್ಬ ಅಥವಾ ವಸಂತ ಪಂಚಮಿಯ ಆಚರಣೆಗೆ ಸಂಬಂಧಿಸಿದೆ ಅಂತಲೇ ಹೇಳಲಾಗುತ್ತೆ. ಇದಷ್ಟೇ ಅಲ್ಲದೆ ವಸಂತ ಕಾಲದ ಆಗಮನವನ್ನು ಈ ಒಂದು ವಸಂತ ಪಂಚಮಿಯಿಂದ ಪ್ರಾರಂಭವನ್ನು ಮಾಡ್ತಾರೆ ಅಂತ ಕೂಡ ಹೇಳಲಾಗುತ್ತೆ. ಹಾಗಾಗಿ ವಿದ್ಯೆಗೆ ಅಧಿದೇವತೆಯಾದಂತಹ ಸರಸ್ವತಿ ದೇವಿಯ ಆರಾಧನೆಯನ್ನು ನಾವು ಪಂಚಮಿಯಲ್ಲಿ, ಅಂದರೆ ಮಾಘ ಮಾಸದ ಶುಕ್ಲ ಪಕ್ಷದ ಪಂಚಮಿ ಎಂದು ನಾವು ಸರಸ್ವತಿ ದೇವಿಯ ಆರಾಧನೆಯನ್ನು ಮಾಡಿದಾಗ ಬಹಳಷ್ಟು ವಿಶೇಷ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಬಾರಿ ಫೆಬ್ರವರಿ 2ನೇ ತಾರೀಕು ವಸಂತ ಪಂಚಮಿಯ ಆಚರಣೆಯನ್ನು ನಾವು ಮಾಡಬೇಕಾಗಿ ಬರುತ್ತೆ. ಮನೆಯಲ್ಲಿ ಸರಸ್ವತಿ ದೇವಿಯ ಫೋಟೋ ಇದ್ದರೆ ಫೋಟೋನ ಇಟ್ಟು ಪೂಜೆಯನ್ನು ಮಾಡ್ಕೊಳ್ಬಹುದು, ಅಥವಾ ಫೋಟೋ ಇಲ್ಲ ಅಂತಂದರೆ ಪುಸ್ತಕವನ್ನು ಸರಸ್ವತಿ ದೇವಿ ಅಂತಲೇ ನಾವು ಹೇಳಿ ಪೂಜೆಯನ್ನು ಮಾಡ್ತೀವಿ. ಹಾಗಾಗಿ ಪುಸ್ತಕವನ್ನು ಇಟ್ಟು ಕೂಡ ನಾವು ಪೂಜೆಯನ್ನು ಮಾಡ್ಕೊಳ್ಬೋದು. ನಿಮ್ಗೆ ಗೊತ್ತು, ನಾವು ನವರಾತ್ರಿಯಲ್ಲೂ ಕೂಡ ಸರಸ್ವತಿ ದೇವಿಯ ಪೂಜೆಯನ್ನು ಆಹ್ವಾನವನ್ನು ಮಾಡಿ ಸಪ್ತಮಿಯಲ್ಲಿ ಆರಾಧನೆಯನ್ನು ಕೂಡ ಮಾಡ್ತೀವಿ. ಅದೇ ಪ್ರಕಾರವಾಗಿ ಈ ವಸಂತ ಪಂಚಮಿಯಲ್ಲೂ ಕೂಡ ನಾವು ಸರಸ್ವತಿ ದೇವಿಯ ಪೂಜೆಯನ್ನು ಮಾಡೋದ್ರಿಂದ ಬಹಳಷ್ಟು ಒಳ್ಳೆಯದು ಅಂತ ಹೇಳಲಾಗುತ್ತೆ. ಗೊತ್ತು, ಈಗ ಪರೀಕ್ಷೆಗಳು ಕೂಡ ಪ್ರಾರಂಭ ಆಗ್ತಿದೆ. ಹಾಗಾಗಿ ಮಕ್ಕಳ ಜ್ಞಾನ ವೃದ್ಧಿಗಾಗಿ ನಾವು ಸರಸ್ವತಿ ಪೂಜೆ ಮೊದಲು ಒಂದು ಪೂಜೆಯನ್ನು ಮಾಡಿಕೊಂಡ್ರೆ ಮತ್ತಷ್ಟು ವಿಶೇಷ ಅಂತಲೇ ಹೇಳ್ಬೋದು. ಹಾಗಾಗಿ ತಪ್ಪದೆ ಈ ಬಾರಿ ಫೆಬ್ರವರಿ 2ನೇ ತಾರೀಕು ಭಾನುವಾರ ಮಕ್ಕಳಿಗೂ ಕೂಡ ರಜಾ ಇರುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ಪರೀಕ್ಷೆಗೂ ಮುನ್ನ ನೀವು ಸರಸ್ವತಿ ಪೂಜೆಯನ್ನು ಮನೆಯಲ್ಲಿ ಮಕ್ಕಳ ಕೈಲಿ ಮಾಡಿಸಿ.
ಭಾನುವಾರ ಅವತ್ತಿನ ದಿನ ಬೆಳಗ್ಗೆ ಬೇಗ ಮಕ್ಕಳಿಗೆ ತಲೆಗೆ ಎಣ್ಣೆಯನ್ನು ಹಚ್ಚಿ ತಲೆ ಸ್ನಾನವನ್ನು ಮಾಡಿಸಿ, ನಂತರ ಹಳದಿ ಬಟ್ಟೆಯನ್ನು ಧಾರಣೆಯನ್ನು ಮಾಡಿಸಿ ನೀವು ಪೂಜೆಗೆ ಕೂರಿಸ್ಬೇಕಾಗುತ್ತೆ. ಹಾಗೆ ಮಕ್ಕಳಲ್ಲಿ ಸರಸ್ವತಿ ದೇವಿಯ ಪೂಜೆಯನ್ನು ಮಾಡೋಕ್ಕೂ ಮುಂಚೆ ಸಂಕಲ್ಪವನ್ನು ಮಾಡಿಸ್ಕೊಳ್ಬೇಕಾಗುತ್ತೆ. ಸಂಕಲ್ಪ ಬಹಳ ಕಷ್ಟ ಏನಿಲ್ಲ. ಹಾಗಾಗಿ ನಿಮ್ಮ ಮಗುವಿನ ಅಂದರೆ ಈಗ ಒಂದು 3 ವರ್ಷ ಮಕ್ಕಳಿರ್ತಾರೆ ಅಂದರೆ ಅವ್ರಿಗೆ ಸಂಕಲ್ಪ ಮಾಡ್ಕೊಳ್ಳೋಕ್ಕೆ ಬರಲ್ಲ, ಹೇಳೋಕ್ಕೆ ಬರಲ್ಲ. ಹಾಗಾಗಿ ಒಂದು 3ರಿಂದ 5 ವರ್ಷದ ಒಳಗೆ ಮಕ್ಕಳಿದ್ರೆ ನೀವೇ ಒಂದು ಸಂಕಲ್ಪವನ್ನು ಅಂದರೆ ತೊಡೆ ಮೇಲೆ ಕೂರಿಸ್ಕೊಂಡು ನೀವು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೋದು. ಇನ್ನು 5 ವರ್ಷದ ಮೇಲ್ಪಟ್ಟಂಥ ಮಕ್ಕಳಿದ್ರೆ ಅಥವಾ 4-5 ವರ್ಷದ ಮಕ್ಕಳು ಕೂಡ ಈಗ ಹೇಳ್ತಾರೆ, ಹಾಗಾಗಿ ಅವ್ರಿಗೂ ಕೂಡ ನೀವು ಹೇಳಿಸ್ಬೋದು ಬೇಕಿದ್ರೆ ತೊಡೆ ಮೇಲೆ ಕೂರಿಸ್ಕೊಂಡು. ಇನ್ನು ದೊಡ್ಡ ಮಕ್ಕಳಿದ್ರೆ ನೀವೇ ಒಂದು ಸಂಕಲ್ಪವನ್ನು ಕೂಡ ಮಾಡ್ಕೊಳ್ಬೋದು. ಮೊದಲು ಕುಲದೇವರಿಗೆ ಪೂಜೆಯನ್ನು ಮಾಡ್ಕೊಳ್ಳಿ, ಹಾಗೆ ಗಣಪತಿಗೂ ಕೂಡ ಪೂಜೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ನಂತರ ನೀವು ಸರಸ್ವತಿ ದೇವಿಯ ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಸಂಕಲ್ಪವನ್ನು ಮಾಡಬೇಕಿದ್ರೆ ಕೈಯಲ್ಲಿ ಅಕ್ಷತೆಯನ್ನು ಹಿಡಿದುಕೊಂಡು ನಿಮ್ಮ ಹೆಸರು ಮತ್ತು ನಕ್ಷತ್ರವನ್ನು ಹೇಳಿ. ಇವತ್ತು vasanthapanchami ಪ್ರಯುಕ್ತವಾಗಿ ನನ್ನ ಯಥಾಶಕ್ತಿ ಅನುಗುಣವಾಗಿ ನನಗೆ ಜ್ಞಾನದ ಅಭಿವೃದ್ಧಿಗಾಗಿ, ಹಾಗೆ ಓದಿನಲ್ಲಿ ಆಸಕ್ತಿ, ಹಾಗೆ ವಿಜ್ಞಾನ, ಕಲೆ, ನಾಟ್ಯ, ಹಾಗೆ ಒಂದು ಕ್ರೀಡೆಗಳಲ್ಲಿ ಎಲ್ಲದರಲ್ಲೂ ಕೂಡ ನನಗೆ ಯಶಸ್ಸು ದೊರಕಲಿ, ಹಾಗೆ ಆಸಕ್ತಿ ಬೆಳೀಲಿ, ಹಾಗೆ ನನ್ನ ಒಂದು ಪರೀಕ್ಷೆಗಳಲ್ಲಿ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಾಗಿರ್ಬೋದು ಎಲ್ಲದರಲ್ಲೂ ಕೂಡ ಒಂದು ಯಶಸ್ಸನ್ನು ಗಳಿಸೋಕೆ, ಹಾಗೆ ಓದಿನಲ್ಲಿ ಆಸಕ್ತಿಯನ್ನು ಬರೋಕೆ ನೀನು ಆಶೀರ್ವಾದವನ್ನು ಮಾಡು. ಹಾಗಾಗಿ ನನಗೆ ಗೊತ್ತಿರೋ ರೀತಿಯಲ್ಲಿ ಸರಳವಾಗಿ ನಿನ್ನನ್ನು ನಾನು ಆಹ್ವಾನವನ್ನು ಮಾಡಿ ಮನೆಯಲ್ಲಿ ಪೂಜೆಯನ್ನು ಮಾಡ್ತಿದ್ದೀನಿ, ನನ್ನ ಪೂಜೆಯನ್ನು ಸ್ವೀಕರಿಸು ಅಂತ ಹೇಳಿ ಸರಳವಾಗಿ ನೀವು ಈ ರೀತಿಯಲ್ಲಿ ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಅವತ್ತಿನ ದಿನದಿಂದಲೇ ನೀವು ಒಂದು ಮಂತ್ರ ಪಠಣೆಯನ್ನು ಕೂಡ ಮಾಡ್ಕೊಳ್ಬೇಕಾಗುತ್ತೆ. ಹಾಗಾಗಿ ಇವತ್ತಿನಿಂದಲೇ ನೀವು ಸಂಕಲ್ಪವನ್ನು ಮಾಡೋ ಸಮಯದಲ್ಲೇ ನೀವು ಕೇಳ್ಕೊಳ್ಳಿ, ಇವತ್ತಿನಿಂದಲೇ ನಾನು ಪ್ರತಿದಿನವೂ ಕೂಡ ನಿನ್ನ ಒಂದು ಸರಸ್ವತಿ ಬೀಜ ಮಂತ್ರವನ್ನು ನಾನು ಪಠಣೆಯನ್ನು ಮಾಡ್ತಿದ್ದೀನಿ, ಹಾಗಾಗಿ ನನಗೆ ನಿನ್ನ ಆಶೀರ್ವಾದ ಕೊಡು ಅಂತ ಹೇಳಿ ಕೂಡ ನೀವು ಪ್ರಾರ್ಥನೆಯನ್ನು ಅವತ್ತಿನ ಒಂದು ಸಂಕಲ್ಪದ ಸಮಯದಲ್ಲೇ ಮಾಡ್ಕೊಳ್ಬೇಕಾಗತ್ತೆ. ನಂತರ ದೇವರ ಕಟ್ಟೆ ಮೇಲೆ ಆಗಲಿ ಅಥವಾ ಒಂದು ಮಣೆ ಮೇಲೆ ನೀವು ಸರಸ್ವತಿ ದೇವಿಯ ಫೋಟೋ ಇದ್ದರೆ ಇಟ್ಕೊಳ್ಬೋದು, ಅಥವಾ ಒಂದು ಪುಸ್ತಕವನ್ನಾದರೂ ಇಡ್ತೀವಿ ಅಂದರೆ ಆ ರೀತಿಯಲ್ಲೂ ಕೂಡ ಇಟ್ಟು ಅಕ್ಕಪಕ್ಕದಲ್ಲಿ ತುಪ್ಪದ ದೀಪಗಳನ್ನು ಹಚ್ಚಿ ನೀವು ಕೈಯಲ್ಲಿ ಅಕ್ಷತೆಯನ್ನು ಹಿಡಿದು ಸರಸ್ವತಿ ದೇವಿಯ ಯಾವುದೇ ಮಂತ್ರ, ಈಗ ಉದಾಹರಣೆಗೆ ಹೇಳೋದಾದರೆ ಎಲ್ರಿಗೂ ಗೊತ್ತಿರುವಂಥ ಮಂತ್ರ ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ, ಈ ಒಂದು ಮಂತ್ರವನ್ನು ಕೂಡ ಹೇಳಬಹುದು. ಅಥವಾ ಓಂ ಶ್ರೀ ಸರಸ್ವತಿಯೈ ನಮಃ ಈ ಒಂದು ಮಂತ್ರವನ್ನು ಕೂಡ ನೀವು ಹೇಳ್ಕೊಳ್ಬೋದು. ಕೈಯಲ್ಲಿ ಅಕ್ಷತೆಯನ್ನು ಹಿಡಿದು ಓಂ ಶ್ರೀ ಸರಸ್ವತಿಯೈ ನಮಃ ಆಹ್ವಾನಾಕ್ಷತಾಂ ಸಮರ್ಪಯಾಮಿ ಅಂತೇಳಿ ಮೊದಲು ಆ ಸ್ಥಳಕ್ಕೆ, ಅಂದರೆ ಆ ನೀವು ಫೋಟೋ ಇಟ್ಟಿರ್ತೀರ ಅಥವಾ ವಿಗ್ರಹ ಇಟ್ಟಿದ್ರೆ ವಿಗ್ರಹಕ್ಕೆ, ಅಥವಾ ಒಂದು ಪುಸ್ತಕವನ್ನು ಇಟ್ಟಿದ್ರೆ ಆ ಪೀಠಕ್ಕೆ ಅಕ್ಷತೆ ಸಮರ್ಪಣೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ನಂತರ ಗೆಜ್ಜೆ ವಸ್ತ್ರವನ್ನು 16+2 ಗೆಜ್ಜೆ ವಸ್ತ್ರವನ್ನು ಏರಿಸ್ಕೊಳ್ಬೇಕಾಗುತ್ತೆ. ಹಾಗೆ ಗಂಧ, ಅರಿಶಿನ, ಕುಂಕುಮ, ಅಕ್ಷತೆ ಸಮರ್ಪಣೆಯನ್ನು ಮಾಡಿ ಹಳದಿ ಹೂಗಳನ್ನು ಏರಿಸಿದ್ರೆ ಬಹಳ ವಿಶೇಷ. ಹಾಗಾಗಿ ಹಳದಿ ಬಣ್ಣದ ಹೂವು ಅಥವಾ ಕೇಸರಿ ಬಣ್ಣದ ಹೂವು ಅಥವಾ ಬಿಳಿ ಬಣ್ಣದ ಹೂವನ್ನು ನೀವು ದೇವಿಗೆ ಏರಿಸ್ಕೊಳ್ಬೇಕಾಗತ್ತೆ. ಇದರ ನಂತರ ಧೂಪ, ದೀಪ ಮತ್ತು ನೈವೇದ್ಯ ಸಮರ್ಪಣೆಯನ್ನು ಮಾಡಬೇಕಾಗತ್ತೆ. ತಾಯಿಗೆ ಹಾಲಿನಿಂದ ಮಾಡಿದಂತಹ ಸಿಹಿಯ ನೈವೇದ್ಯವನ್ನು ಪಾಯಸ ಆಗಿರ್ಬೋದು ಅಥವಾ ನೀವು ಬೇಕಿದ್ದರೆ ಕೇಸರಿ ಭಾತನ್ನು ಕೂಡ ಮಾಡ್ಕೊಳ್ಬೋದು. ಅಂದರೆ ಕೇಸರಿ ಬಣ್ಣ ಹಾಗೆ ಹಳದಿ ಬಣ್ಣವನ್ನು ಗುರುವಿನ ತತ್ವ ಅಂತ ಹೇಳ್ತೀವಿ. ಹಾಗಾಗಿ ಈ ಒಂದು ಬಣ್ಣದಲ್ಲಿ ಮಾಡಿರುವಂತಹ ಸಿಹಿಯನ್ನು ನಾವು ನೈವೇದ್ಯವಾಗಿ ಇಟ್ಟರೆ ಬಹಳ ಒಳ್ಳೆಯದು. ಜೊತೆಗೆ ಹಣ್ಣು, ಕಾಯಿ ಅಂದರೆ ಸಾಮಾನ್ಯವಾಗಿ ತೆಂಗಿನಕಾಯಿ ಮತ್ತು ಬಾಳೆಹಣ್ಣನ್ನು ಕೂಡ ನಾವು ದೇವಿಗೆ ಸಮರ್ಪಣೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಇದರ ನಂತರ ಸರಸ್ವತಿ ದೇವಿಯ ಮಂತ್ರಗಳನ್ನು ಉಚ್ಚಾರಣೆಯನ್ನು ಮಾಡಿ ಹೇಳ್ಕೊಳ್ಬೋದು. ಅಥವಾ ನಾನೀಗಾಗಲೇ ನಿಮಗೆ ತಿಳಿಸಿದೆ, ಪ್ರತಿದಿನವೂ ಕೂಡ ಮಕ್ಕಳ ಹತ್ರ ಒಂದು ಸರಸ್ವತಿ ಬೀಜ ಮಂತ್ರವನ್ನು ಹೇಳಿಸ್ಬೇಕು ಅಂತ. ಅವತ್ತಿನ ದಿನವೇ ಸಂಕಲ್ಪವನ್ನು ಕೂಡ ಮಾಡ್ಕೊಂಡಿರ್ತೀರ. ಹಾಗಾಗಿ ಅವತ್ತಿನ ದಿನದಿಂದ ಪ್ರತಿದಿನವೂ ಕೂಡ ಅಷ್ಟೇ ಬೆಳಗ್ಗೆ ಹೊತ್ತು ಸ್ನಾನ ಆದ ನಂತರ ದೇವರಿಗೆ ಪೂಜೆಯನ್ನು ಮಾಡಿಸ್ಬೇಕಾದ್ರೆ ಆ ಸಮಯದಲ್ಲಿ, ಹಾಗೆ ಓದಿಗೆ ಕೂರ್ಸೋಕ್ಕೂ ಒಂದು ಅರ್ಧ ಗಂಟೆ ಮುಂಚೆ ಅಥವಾ ಒಂದು 10 ನಿಮಿಷ ಮುಂಚೆ ನೀವು ಈ ಒಂದು ಸರಳ ಬೀಜಾಕ್ಷರಿ ಮಂತ್ರವನ್ನು ನೀವು ಹೇಳಿಸ್ಕೊಳ್ಬೇಕಾಗತ್ತೆ. ಇದರಿಂದ ಏನು ಪ್ರಯೋಜನ ಅನ್ನೋದು ಕೂಡ ನಾನು ತಿಳಿಸ್ಕೊಡ್ತೀನಿ. ಓಂ ಐಂ ನಮಃ ಇಷ್ಟೇ ಮಂತ್ರ ಇದೆ. ಐಂ ಅನ್ನೋದು ಸರಸ್ವತಿಯ ಬೀಜಾಕ್ಷರಿ. ಹಾಗಾಗಿ ಓಂ ಐಂ ನಮಃ ಇದನ್ನು ಪ್ರತಿದಿನವೂ ಕೂಡ ನೀವು ಇಷ್ಟು ಬಾರಿ ಅಂತ ಸಂಕಲ್ಪವನ್ನು ಮಾಡಬೇಕಾದ್ರೆ ಹೇಳ್ಕೊಂಡ್ರೆ, ಈಗ ದಿನ 108 ಬಾರಿ ಹೇಳ್ತೀನಿ ಅಂದರೂ ಕೂಡ ಆ ರೀತಿಯಲ್ಲೂ ಸಂಕಲ್ಪವನ್ನು ಮಾಡಿಕೊಂಡು ಹೇಳ್ಕೊಳ್ಳಿ. ಯಾಕೆ ಅಂತಂದರೆ ಕೆಲವೊಂದು ಮಂತ್ರಗಳನ್ನು ನಾವು ಹೆಚ್ಚಾಗಿ ಅಥವಾ ದೊಡ್ಡ ದೊಡ್ಡ ಇರುವಂಥ ಮಂತ್ರಗಳನ್ನು ಏರಿಳಿತಗಳನ್ನು ನೋಡಿ ನಾವು ಉಚ್ಚಾರಣೆಯನ್ನು ಮಾಡಬೇಕಾಗತ್ತೆ. ಹಾಗಾಗಿ ಮಕ್ಕಳಿಗೆ ಎಲ್ಲರಿಗೂ ಕೂಡ ಸರಳವಾಗಿ ಹೇಳುವಂಥ ಮಂತ್ರ ಅಂದರೆ ಈ ಒಂದು ಮಂತ್ರ ಆಗಿದೆ. ಹಾಗಾಗಿ ತಪ್ಪದೆ ಈ ಒಂದು ದಿನದಿಂದ ಅಂದರೆ ವಸಂತ ಪಂಚಮಿಯಿಂದ ಪ್ರಾರಂಭವನ್ನು ಮಾಡಿದರೆ ಪ್ರತಿದಿನ ಅಂದರೆ ಅವರ ವಿದ್ಯಾರ್ಥಿ ಜೀವನ ಏನಿದೆ ಅದು ಆಗುವವರೆಗೂ ಕೂಡ ಪ್ರತಿದಿನವೂ ಕೂಡ ಹೇಳಿಸಿದ್ರೆ ಮತ್ತಷ್ಟು ಒಳ್ಳೆಯದು ಅಂತಲೇ ಹೇಳ್ಬೋದು. ಮಂತ್ರಗಳನ್ನು ನಾವು ಹೇಳ್ತಾ ಹೋದಷ್ಟು ಅದಕ್ಕೆ ಫಲ ಜಾಸ್ತಿ. ಯಾಕಂದರೆ ಮಂತ್ರಗಳನ್ನು ಲಕ್ಷಗಟ್ಟಲೆ ಅಂದರೆ 1 ಲಕ್ಷ ಬಾರಿ ಜಪವನ್ನು ಮಾಡಿದಾಗ ಅದರ ಫಲ ಬೇಗ ಸಿಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ನಾವು ಒಂದೇ ದಿನ ಕುಳಿತುಕೊಂಡು 1 ಲಕ್ಷ ಹೇಳೋಕ್ಕಂತೂ ಸಾಧ್ಯ ಇಲ್ಲ ಅಲ್ವಾ? ಹಾಗಾಗಿ ಪರೀಕ್ಷೆ ಸಮಯ ಹತ್ತಿರ ಬರ್ತಿದೆ ಅಂತ ಮುಂಚಿತವಾಗಿ ನಾವು ಪ್ರಾರಂಭವನ್ನು ಮಾಡಿಕೊಂಡ್ರೆ ಆ ಒಂದು ಪರೀಕ್ಷೆಯ ಸಮಯದವರೆಗಾದರೂ ನಾವು ಒಂದು ಮಂತ್ರ ಜಪವನ್ನು ಮಾಡ್ಬೋದು. ಹಾಗೆ ಅದರ ಫಲ ಈಗ ಬಹಳಷ್ಟು ಜನ ಅಂತೀರ, ಮಂತ್ರಗಳನ್ನು ಪ್ರತಿದಿನ ಹೇಳ್ಕೊಳ್ತೀವಿ, ಆದರೆ ಏನು ಪ್ರಯೋಜನ ನಮಗೆ ಸಿಕ್ಕಿಲ್ಲ ಅಂತ. ಹಾಗಾಗಿ ಮಂತ್ರಗಳು ಒಂದು ಫಲವನ್ನು ಕೊಡೋಕ್ಕೆ ಪ್ರಾರಂಭ ಆಗೋದೇ 1 ಲಕ್ಷ ಬಾರಿ ಜಪವನ್ನು ಮಾಡಿದಾಗಲೇ ಸ್ವಲ್ಪ ಮಟ್ಟಿಗೆ ಒಂದು ಫಲಗಳನ್ನು ಕೊಡುತ್ತೆ ಅಂತ ಹೇಳಲಾಗುತ್ತೆ. ನಾವು ಮಂತ್ರಗಳನ್ನು ಹೇಳೋಕ್ಕೆ ಕುಳಿತುಕೊಂಡ್ರೆ ಬೇರೆ ಬೇರೆ ಯೋಚನೆಗಳು ನಮ್ಮ ತಲೆಗೆ ಬರುತ್ತೆ. ಅಥವಾ ನಾವು ಒಂದು ಕಣ್ಣನ್ನು ಮುಚ್ಕೊಂಡು ಉಚ್ಚಾರಣೆ ಮಾಡೋಕ್ಕೆ ಹೇಳಿದ್ರು ಕೂಡ ಅಷ್ಟೇ, ಕಣ್ಣಿನ ಮುಂದೆ ಏನೇನೋ ಘಟನೆಗಳು ಕೂಡ ಮುಂದೆ ಬರುತ್ತೆ. ಹಾಗಾಗಿ ನಾವು ಮೊದಲು ಶುದ್ಧಿ ಆಗಬೇಕು ಅಂದರೆ ಒಂದಿಷ್ಟು ಮಂತ್ರ ಜಪಗಳನ್ನು ನಾವು ಮಾಡಿದಾಗ ನಮಗೆ ಆ ಶುದ್ಧೀಕರಣದ ಸಮಯಕ್ಕೆ ಆ ಮಂತ್ರಗಳು ಸಮಯವನ್ನು ತೆಗೆದುಕೊಳ್ಳುತ್ತೆ. ಹಾಗಾಗಿ ಮಕ್ಕಳಿಗೂ ಕೂಡ ಅಷ್ಟೇ, ಒಂದೇ ದಿನ ನೀವೆಲ್ಲ ಮಂತ್ರಗಳಾಗಲಿ ಅಥವಾ ಸ್ತೋತ್ರಗಳನ್ನು ಹೇಳಿಸ್ಬಿಡ್ತೀನಿ ಅಥವಾ ಒಂದೇ ದಿನ ಹೇಳ್ಬಿಡ್ತೀನಿ ಅಂದರೆ ಅದು ಯಾವುದೇ ಕಾರಣಕ್ಕೂ ಆಗಲ್ಲ. ಹಾಗಾಗಿ ಪ್ರತಿದಿನವೂ ಕೂಡ ಬಹಳ ಸರಳವಾಗಿರುವಂತಹ ಮಂತ್ರಗಳನ್ನು, ಇದೊಂದು ಬೀಜಾಕ್ಷರಿ ಮಂತ್ರ, ಹಾಗಾಗಿ ನೀವು ಒಂದೇ ಒಂದೇ ಸಮಯದಲ್ಲಿ ಅಥವಾ ಒಂದೇ ಸ್ಥಳದಲ್ಲಿ ಕುಳಿತುಕೊಂಡು ಹೇಳಿದ್ರೆ ಬಹಳ ಉತ್ತಮ. ಹಾಗಾಗಿ ಒಂದು ನಿರ್ದಿಷ್ಟ ಸಮಯ ಅಂತ ಇಟ್ಕೊಳ್ಳಿ. ಬೆಳಗ್ಗೆ ನಿಮಗೆ ಆಗಲಿಲ್ಲ ಅಂತ ಪಕ್ಷದಲ್ಲಿ ಮಕ್ಕಳು ಸಂಜೆ ಓದೋಕ್ಕೆ ಕುಳಿತುಕೊಳ್ಳೋ ಮುಂಚೆ ಒಂದು 10 ನಿಮಿಷ ಈ ಒಂದು ಮಂತ್ರ ಜಪವನ್ನು, ಹೇಗಿದ್ರೂ ದೇವರಿಗೆ ದೀಪವನ್ನು ಹಚ್ಚಿರ್ತೀವಿ, ಹಾಗಾಗಿ ಸ್ವಲ್ಪ ಒಂದು 10 ನಿಮಿಷ ಕುಳಿತು ಮಕ್ಕಳಲ್ಲಿ ಈ ಒಂದು ಮಂತ್ರ ಜಪವನ್ನು ಮಾಡೋಕ್ಕೆ ಹೇಳಿ. ಇದರಿಂದ ಖಂಡಿತವಾಗ್ಲೂ ಮಕ್ಕಳಲ್ಲಿ ಏಕಾಗ್ರತೆ ಬರುತ್ತೆ. ಹಾಗೆ ಮಕ್ಕಳಿಗೆ ಜ್ಞಾಪಕ ಶಕ್ತಿ ಆಗಿರ್ಬೋದು ಅಥವಾ ಮಕ್ಕಳಿಗೆ ಪರೀಕ್ಷೆಯನ್ನು ಎದುರಿಸುವಂಥ ಶಕ್ತಿಯಾಗಿರ್ಬೋದು, ಇದೆಲ್ಲವೂ ಕೂಡ ಬರುತ್ತೆ. ಹಾಗಾಗಿ ನೀವು ವಸಂತ ಪಂಚಮಿಯಿಂದ ಪ್ರಾರಂಭ ಮಾಡಿ ಮಕ್ಕಳಿಗೆ ಈ ಒಂದು ಸರಳವಾಗಿರುವಂಥ ಮಂತ್ರವನ್ನು ಪ್ರತಿದಿನ ಕೂಡ ಹೇಳೋಕೆ ಹೇಳಿ. ಇನ್ನು ನಂತರ ಧೂಪ ದೀಪ ನೈವೇದ್ಯ ಆಗಿ ಮಂತ್ರ ಜಪ ಎಲ್ಲ ಆದಮೇಲೆ ಮಂಗಳಾರತಿಯನ್ನು ಮಾಡಿ ನೀವು ಕೂಡ ಆರತಿಯನ್ನು ತೆಗೆದುಕೊಂಡು, ಹಾಗೆ ಅವತ್ತಿನ ದಿನ ನಿಮ್ಮ ಮಕ್ಕಳ ಹತ್ರ ಬೇರೆ ಮಕ್ಕಳಿಗೆ ಪುಸ್ತಕ ಆಗಿರ್ಬೋದು ಅಥವಾ ಪೆನ್ಗಳಾಗಿರ್ಬೋದು, ಅಂದರೆ ವಿದ್ಯಾರ್ಥಿಗಳಿಗೆ ಅಗತ್ಯವಿರುವಂಥ ವಸ್ತುಗಳನ್ನು ದಾನವಾಗಿ ಕೊಡಿಸೋದಾಗಿರ್ಬೋದು. ಈ ಕೆಲಸವನ್ನು ಮಾಡೋದ್ರಿಂದ ಕೂಡ ಸರಸ್ವತಿ ದೇವಿಯ ಆಶೀರ್ವಾದ ಸಿಗುತ್ತೆ. ಹಾಗಾಗಿ ಈ ರೀತಿಯಲ್ಲೂ ಕೂಡ ನೀವು ಮಾಡ್ಕೊಳ್ಬೋದು. ಇದಿಷ್ಟು ಕೂಡ ವಸಂತ ಪಂಚಮಿಯ ಆಚರಣೆ ಇದ್ದು, ಈಗ ಸಾಮಾನ್ಯವಾಗಿ ಮಕ್ಕಳು ಯಾಕೆ ಓದಲ್ಲ ಅಥವಾ ಮಕ್ಕಳ ವಿದ್ಯಾರ್ಥಿ ಜೀವನದಲ್ಲಿ ಕೆಲವರು ತುಂಬ ಚೆನ್ನಾಗಿ ಓದ್ತಿರ್ತಾರೆ, ಇದ್ದಕ್ಕಿದ್ದಾಗೆ ಓದೋದನ್ನ ಕಡಿಮೆ ಮಾಡ್ತಾರೆ ಅಥವಾ ಓದೋದನ್ನೇ ಬಿಟ್ಬಿಡ್ತಾರೆ. ಯಾಕೆ ಈ ರೀತಿ ಆಗುತ್ತೆ ಅಂತಂದಾಗ, ನಾವು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಮಕ್ಕಳಿಗೆ ಒಂದು ದಶಾಭುಕ್ತಿಯನ್ನು, ಅಂದರೆ ಅವರು ಓದಿನಲ್ಲಿ ಹೇಗಿದ್ದಾರೆ ಅಥವಾ ಮಕ್ಕಳು ಮುಂದೆ ಚೆನ್ನಾಗಿ ಎಜುಕೇಷನನ್ನು ಮಾಡ್ತಾರಾ ಅನ್ನೋದನ್ನ ದಶಾಭುಕ್ತಿಯಿಂದ ತಿಳಿದುಕೊಳ್ಬೋದು. ಹಾಗೆ ತಿಳ್ಕೊಳ್ಳಿ, ಭಾಳಷ್ಟು ಜನ ಓದಿ ಮತ್ತು ಹಣವನ್ನು ಗಳಿಸಬೇಕು ಅಂತ ಯೋಚನೆ ಮಾಡೋರು ಕೂಡ ಇದ್ದೀರಾ. ಇನ್ನು ಕೆಲವರು ಏನನ್ನೂ ಓದದೆ ಈಗಲೂ ಕೂಡ ಬಹಳಷ್ಟು ಹಣವನ್ನು ಗಳಿಸೋರು ಕೂಡ ಇದ್ದಾರೆ. ಹಾಗಾಗಿ ಹಣ ಗಳಿಸೋದೇ ಬೇರೆ, ಹಾಗೆ ಎಜುಕೇಷನ್ ವಿದ್ಯೆಯನ್ನು ಪಡೆಯೋದೇ ಬೇರೆ. ಹಣವನ್ನು ಯಾವ ರೀತಿಯಲ್ಲಾದರೂ ನಾವು ಗಳಿಸ್ಬೋದು, ಆದರೆ ಜ್ಞಾನವನ್ನು ವಿದ್ಯೆಯಿಂದ ಮಾತ್ರ ಗಳಿಸೋಕೆ ಸಾಧ್ಯ. ಈಗ ಕೆಲವರು ವಿದ್ಯೆಯನ್ನು ಓದೂ ಇರಲ್ಲ, ಅಂದರೆ ಏನನ್ನೂ ಓದಿರಲ್ಲ, ಆದರೆ ಅವರಿಗೆ ಜ್ಞಾನ ಮಾತ್ರ ಬಹಳಷ್ಟು ಇರುತ್ತೆ. ಹಾಗಾಗಿ ವಿದ್ಯೆ ಮತ್ತು ಜ್ಞಾನ ಹಾಗೆ ಹಣ ಒಂದಕ್ಕೊಂದು ಸಂಬಂಧ ಇಲ್ಲ ಅಂತಲೇ ಹೇಳ್ಬೋದು. ಇನ್ನು ಸಾಮಾನ್ಯವಾಗಿ ಮಕ್ಕಳು ಎಜುಕೇಷನನ್ನು ಮಾಡ್ತಿರ್ತಾರೆ, ಇದ್ದಕ್ಕಿದ್ದಂಗೆ ಒಂದು ವಿದ್ಯೆಯಲ್ಲಿ ಇಂಟ್ರೆಸ್ಟನ್ನು ಕಳ್ಕೊಳ್ತಾರೆ. ಯಾಕೆ ಅಂತಂದಾಗ, ಸಾಮಾನ್ಯವಾಗಿ ವಿದ್ಯಾರ್ಥಿ ಜೀವನದಲ್ಲಿ ದಶಗಳು ಪ್ರಾರಂಭವಾದಾಗ ನಾವು ಈಗ ಹುಟ್ಟಿದಾಗಿನಿಂದ ಕೇತು ದಶ, ಮಂಗಳ ದಶ, ಹಾಗೆ ಇಷ್ಟು ವರ್ಷಗಳ ಕಾಲ ಇರುತ್ತೆ ಅಲ್ವಾ. ಹಾಗಾಗಿ ಮೊದಲು ವಿದ್ಯಾರ್ಥಿ ಜೀವನಕ್ಕೆ ರಾಹು ದಶ, ಹಾಗೆ ಶುಕ್ರ ದಶ ಮತ್ತು ಕೇತು ದಶ ಅಷ್ಟು ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಇನ್ನು ಯಾವ ಸಮಯದಲ್ಲಿ ಈ ದಶಗಳು ಬಂದರೆ ಒಳ್ಳೆಯದು ಅಂತಂದಾಗ, ಈ ಒಂದು ದಶ ಏನಿದೆ ಅದು ಒಂದು 25 ಈ ಒಂದು ವಯಸ್ಸಿನಲ್ಲಿ ಬಂದಾಗ, ಅಂದರೆ ಉನ್ನತ ಅಧ್ಯಯನಕ್ಕಾಗಿ, ಅಂದರೆ ಈಗ ರಿಸರ್ಚ್ಗಾಗಿರ್ಬೋದು, ಈ ಎಲ್ಲದಕ್ಕೂ ಕೂಡ ರಾಹು ಒಳ್ಳೆಯನಾಗಿರ್ತಾನೆ. ಹಾಗೆ ಇನ್ನು ಶುಕ್ರ ದಶ ಏನಿದೆ ಅದು ಮದುವೆ, ವೈವಾಹಿಕ ಜೀವನ, ಹಾಗೆ ಲಕ್ಸುರಿಯಸ್ ಲೈಫ್ ಅಂತ ಹೇಳ್ಬೋದು. ಇದೆಲ್ಲದಕ್ಕೂ ಕೂಡ ಶುಕ್ರ ಕಾರಕನಾಗ್ತಾನೆ. ಹಾಗಾಗಿ ಮೋಜು ಮಸ್ತಿ ಇದ್ರ ಬಗ್ಗೆ ಅಥವಾ ಇನ್ನು ಉಳಿದಂತೆ ಕಲೆ ಆಗಿರ್ಬೋದು, ಡ್ಯಾನ್ಸ್ ಆಗಿರ್ಬೋದು, ಈ ಎಲ್ಲ ಚಟುವಟಿಕೆಗಳಲ್ಲಿ ಶುಕ್ರನಿಗೆ ಒಂದು ಸಂಬಂಧಪಟ್ಟಂತೆ ಶುಕ್ರ ಈ ದಶದಲ್ಲಿ ಇದ್ದಾಗ ಒಂದು ಒಳ್ಳೆಯ ಫಲವನ್ನು ಕೊಡ್ತಾನೆ. ಹಾಗಾಗಿ ಬೇಕಿದ್ರೆ ನೋಡಿ, ಶುಕ್ರ ದಶ ನಡೀತಿದ್ರೆ ಮಕ್ಕಳಿಗೆ ನೀವು ಓದಿನ ಜೊತೆಗೆ ಉಳಿದಂತೆ ಡ್ಯಾನ್ಸ್ ಆಗಿರಲಿ ಅಥವಾ ಹಾಡೋದಕ್ಕಾಗಿರಲಿ, ಸಿಂಗಿಂಗ್ ಆಗಿರಲಿ ಅಥವಾ ಚಿತ್ರಕಲೆಯನ್ನಾಗಲಿ, ಈ ವಿಚಾರಗಳಿಗೆ ಸಂಬಂಧಪಟ್ಟಂತೆ ನೀವು ಸೇರಿಸಿದ್ರೆ ಮಕ್ಕಳು ಅದರಲ್ಲಿ ತುಂಬಾ ಇಂಟ್ರೆಸ್ಟನ್ನು ತೋರಿಸ್ತಾರೆ. ಹಾಗಾಗಿ ಬರೀ ಎಜುಕೇಷನ್ನೇ ಮಾಡು ಅಂತ ಹೇಳಿ ಒತ್ತು ಕೊಡೋದಲ್ಲ, ಯಾವ ದಶ ನಡೀತಿದೆ ಅದನ್ನು ನೋಡ್ಕೊಳ್ಳಿ. ಹಾಗೆ ಮಕ್ಕಳಿಗೆ ಯಾವುದರಲ್ಲಿ ಇಂಟ್ರೆಸ್ಟ್ ಇದೆ ಅದನ್ನು ನೋಡಿಕೊಂಡು ನೀವು ಅದೆರಡನ್ನೂ ಕೂಡ ಬ್ಯಾಲೆನ್ಸ್ ಮಾಡಿದಾಗ ಮಕ್ಕಳಿಗೂ ಕೂಡ ಓದು ಅಂತ ಹೇಳುವಂಥ ಪ್ರೆಷರ್ ಜಾಸ್ತಿ ಆಗ್ತಿದೆ ಅಂತ ಕೂಡ ಅನಿಸಲ್ಲ. ಹಾಗೆ ಮಕ್ಕಳು ರಾಹು ದಶ ಮತ್ತು ಶುಕ್ರ ದಶದಲ್ಲಿ ಹೆಚ್ಚಾಗಿ TV, ಮೊಬೈಲನ್ನು ನೋಡುವಂಥದ್ದು ಬಹಳಷ್ಟು ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಇದನ್ನು ನಾವು ತಡೆ ಹಿಡಿಬೇಕು ಅಥವಾ ಇದನ್ನು ಸ್ವಲ್ಪ ಮಟ್ಟಿಗೆ ಆದರೂ ಕಡಿಮೆ ಮಾಡಬೇಕು ಅಂದಾಗ ಮಕ್ಕಳಿಗೆ ಇಂಟ್ರೆಸ್ಟ್ ಇರುವಂಥ ರೀತಿಯಲ್ಲಿ ಡ್ಯಾನ್ಸ್ಗಾಗಿರಲಿ ಅಥವಾ ಉಳಿದಂತೆ ಕಲ್ಚರಲ್ ಆ್ಯಕ್ಟಿವಿಟೀಸ್ಗಾಗಿರಲಿ ನಾವು ಮಕ್ಕಳನ್ನು ಸೇರಿಸಿದಾಗ ಇದರಲ್ಲಿ ಮಕ್ಕಳು ಉನ್ನತಿ ಹೊಂದುವಂಥ ಒಂದು ಎಲ್ಲ ಅವಕಾಶಗಳು ಇರುತ್ತೆ. ಹಾಗಾಗಿ ಎಜುಕೇಷನನ್ನು ಕೂಡ ಮಕ್ಕಳು ಬಿಡದೇ ಇರೋ ರೀತಿಯಲ್ಲಿ, ಹಾಗೆ ಮಕ್ಕಳು ಬೇರೆ ಒಂದು ಚಟುವಟಿಕೆಗಳಲ್ಲೂ ಕೂಡ ಪಾಲ್ಗೊಳ್ಳೋ ರೀತಿಯಲ್ಲಿ ನಾವು ಮಕ್ಕಳಿಗೆ ಸಹಾಯವನ್ನು ಈ ರೀತಿಯಲ್ಲಿ ತಿಳಿದುಕೊಂಡು ಮಾಡ್ಕೊಳ್ಬೋದು. ಇನ್ನು ರಾಹು ದಶ ಅಂದ್ರೂ ಕೂಡ ಅಷ್ಟೇ, ಹೆಚ್ಚಾಗಿ ಇಂಟರ್ನೆಟ್ ಅಥವಾ ಒಂದು ಆವಿಷ್ಕಾರ ಅಂತ ಏನು ಹೇಳ್ತೀವಿ, ಇದೆಲ್ಲಕ್ಕೂ ಕೂಡ ರಾಹು ಕಾರಕನಾಗಿರ್ತಾನೆ. ಹಾಗಾಗಿ ಮಕ್ಕಳು ಹೆಚ್ಚಾಗಿ ಮೊಬೈಲ್ಗೆ ಅಡಿಕ್ಟ್ ಆಗೋದು ಇದೆಲ್ಲವೂ ಕೂಡ ರಾಹುವಿಗೆ ಕಾರಣ ಆಗುತ್ತೆ. ರಾಹು ಗ್ರಹ ಯಾವ ರೀತಿ ಒಂದು ಫಲಗಳನ್ನು ಕೊಡ್ತಾನೆ ಅಂತ ಹೇಳೋಕೆ ಆಗಲ್ಲ, ಯಾಕಂದರೆ ರಾಹು ಅಂದ್ರೆ ಸಡನ್ ಅಂತಲೇ ಹೇಳ್ಬೋದು. ಹಾಗಾಗಿ ಇದ್ದಕ್ಕಿದ್ದಂತೆ ತುಂಬ ಚೆನ್ನಾಗಿ ಓದ್ತಿದ್ದ ಮಕ್ಕಳು ಇದ್ದಕ್ಕಿದ್ದಂತೆ ಸಡನ್ನಾಗಿ ಓದೋದನ್ನ ನಿಲ್ಲಿಸೋದು ಅಥವಾ ನಾನು ಓದಲ್ಲ ಅಂತ ಹೇಳೋದು, ಓದಲ್ಲ ಅಂತ ಕ್ವಿಟ್ ಮಾಡೋಕೆ ಬರೋದು ಕೇತು ದಶ. ಹಾಗಾಗಿ ನಾವು ಕೂಡ ಮಕ್ಕಳ ಒಂದು ಜಾತಕವನ್ನು ನಾವೇ ಸರಳವಾಗಿ ನೋಡಿಕೊಂಡು ಯಾವ ದಶ ನಡೀತಾ ಇದೆ ಈ ರೀತಿಯಾಗಿ ತಿಳ್ಕೊಂಡು, ಮಕ್ಕಳಿಗೆ ಓದಿನಲ್ಲಿ ಯಾಕೆ ಕಷ್ಟ ಆಗ್ತಿದೆ ಇದನ್ನೆಲ್ಲ ತಿಳ್ಕೊಂಡು, ಹಾಗೆ ಅವನ ಒಂದು ಸಮಯ ಏನಿದೆ, ಆ ದಶ ಏನಿದೆ ಅದು ಚೆನ್ನಾಗಿಲ್ಲದೆ ಇದ್ದಾಗ ಸರಳವಾಗಿ ಕೆಲವೊಂದು ಪರಿಹಾರಗಳನ್ನು ಮಾಡಿಕೊಂಡು ಇನ್ನು ಉಳಿದಂತೆ, ಯಾಕಂದರೆ ಅವನಿಗೆ ಈ ದಶ ಚೆನ್ನಾಗಿಲ್ಲ ಅಂತಂದಾಗ ಮುಂದಿನ ದಶ ಚೆನ್ನಾಗಿರ್ಬೋದು. ಈಗ ನೀವು ನೋಡಿರ್ಬೋದು, ಬಹಳಷ್ಟು ವಿದ್ಯಾರ್ಥಿಗಳು ಫೇಲ್ ಆಗಿರ್ತಾರೆ, ಆದರೂ ಕೂಡ ಅದು ಮುಂದಿನ ದಶದಲ್ಲಿ ಅವರು ಪಾಸನ್ನು ಮಾಡಿಕೊಂಡು ಒಳ್ಳೆಯ ಅಧಿಕಾರಿಗಳು ಅಥವಾ ಒಳ್ಳೆಯ ಒಂದು ಪೋಸ್ಟನ್ನು ಕೂಡ ಗಳಿಸಿರ್ತಾರೆ. ಇನ್ನು ಸಾಮಾನ್ಯವಾಗಿ ಒಂದು ಹೈಸ್ಕೂಲಲ್ಲಾಗಿರ್ಬೋದು, ಪ್ರೈಮರಿ ಸ್ಕೂಲಲ್ಲಾಗಿರ್ಬೋದು, ಒಳ್ಳೆಯ ಮಾರ್ಕ್ಸ್ಗಳಾಗಲಿ ಅಥವಾ ಪಾಸ್ ಆಗಲಿ ಆಗಿರೋಲ್ಲ. ಆದರೆ ಅವರು ನಂತರದ ದಿನಗಳಲ್ಲಿ ಉತ್ತಮ ವಿದ್ಯಾಭ್ಯಾಸವನ್ನು ಮಾಡಿಕೊಂಡು ಒಳ್ಳೆ ಪೋಸ್ಟನ್ನಂತೂ ತೆಗೆದುಕೊಂಡಿರ್ತಾರೆ. ಇನ್ನು ಉಳಿದಂತೆ ಹೈಸ್ಕೂಲ್ವರೆಗೂ ತುಂಬ ಚೆನ್ನಾಗಿ ಓದ್ತಿರ್ತಾರೆ, ಇದ್ದಕ್ಕಿದ್ದಾಗೆ ಆ ಎಜುಕೇಷನ್ ಕಟ್ ಆಗುವಂಥ ಒಂದು ಸಂಭವ ಕೂಡ ಬಂದ್ಬಿಡುತ್ತೆ. ಹಾಗಾಗಿ ನಾವು ಅದ್ರ ಬಗ್ಗೆ ಗಮನವನ್ನು ಕೊಟ್ಟು ಅದನ್ನು ನೋಡಿಕೊಂಡು ಮಕ್ಕಳು ಯಾವ ರೀತಿ ಇದೆ, ಯಾವ ರೀತಿ ಸಂದರ್ಭ ಇದೆ, ಯಾಕೆ ಓದ್ತಿಲ್ಲ ಮಕ್ಕಳು, ಇದೆಲ್ಲವನ್ನು ಕೂಡ ತಿಳ್ಕೊಂಡು ನಾವು ಕೂಡ ಅವರಿಗೆ ಸಪೋರ್ಟನ್ನು ಮಾಡಬೇಕಾಗತ್ತೆ.
ಹಾಗೆ ನಿಮಗೆ ಗೊತ್ತೋ ಗೊತ್ತಿಲ್ಲದೆ ಇದ್ದರೂ ಕೂಡ ಈಗ ಜಾತಕ ಎಲ್ಲರೂ ಕೂಡ ನೋಡೋಕ್ಕೆ ಗೊತ್ತಾಗಲ್ಲ ಅಥವಾ ಎಲ್ರಿಗೂ ಕೂಡ ಗೊತ್ತಿರೋಲ್ಲ. ಹಾಗಾಗಿನೇ ನಾನು ಈ ಸರಸ್ವತಿ ಮಂತ್ರ ಯಾಕೆ ಹೇಳ್ಕೊಟ್ಟೆ ಅಂದರೆ, ಸಾಮಾನ್ಯವಾಗಿ ನಿಮ್ಮ ಮಗುವಿಗೆ ಏನಾದರೂ ರಾಹುದಶ ಅಥವಾ ಶುಕ್ರದಶ ನಡೀತಿದ್ರೆ ಕೆಲವೊಂದು ಕಾರಣಗಳಿಂದ ಅವರು ಓದೋದ್ರಲ್ಲಿ ನಿಧಾನ ಆಗಿದ್ರೂ ಕೂಡ ಈ ಒಂದು ಮಂತ್ರ ಜಪವನ್ನು ಮಾಡೋದ್ರಿಂದ ರಾಹುವನ್ನು ಕಂಟ್ರೋಲ್ ಮಾಡುವಂಥ ಶಕ್ತಿ ಇರೋದು ಸರಸ್ವತಿ ದೇವಿಗೆ ಅಂತಲೇ ಹೇಳ್ತಾರೆ. ಹಾಗೆ ಶುಕ್ರನಿಗೆ ಸಂಬಂಧಪಟ್ಟಂತೆ ನಾವು ಸರಸ್ವತಿ ದೇವಿಯನ್ನು ಅಂದರೆ ದುರ್ಗಾದೇವಿಯನ್ನು ಅಥವಾ ಸರಸ್ವತಿ ದೇವಿಯನ್ನು ಆರಾಧನೆಯನ್ನು ಮಾಡೋದ್ರಿಂದ ಕೂಡ ಉತ್ತಮವಾದಂಥ ಫಲವನ್ನು ನಾವು ಪಡಿಬೋದು ಅಂತ ಹೇಳಲಾಗುತ್ತೆ, ಎಸ್ಪೆಷಲಿ ಅಂದರೆ ವಿದ್ಯಾರ್ಥಿ ಜೀವನಕ್ಕೆ. ಹಾಗೆ ಕೇತುವಿಗೆ ಸಂಬಂಧಪಟ್ಟಂತೆ ಮಹಾಗಣಪತಿ ಅಂದರೆ ಗಣಪತಿಯನ್ನು ಆರಾಧನೆಯನ್ನು ಮಾಡೋದ್ರಿಂದ ಕೂಡ ನಮಗೆ ಫಲವನ್ನು ತಂದುಕೊಡುತ್ತೆ. ಹಾಗಾಗಿಯೇ ಎಲ್ಲ ಒಂದು ವಿದ್ಯಾರ್ಥಿ ಜೀವನಕ್ಕೆ ಅವಶ್ಯಕವಾಗಿರುವಂತೆ ವಿದ್ಯೆಗೆ ಅಧಿದೇವತೆಯಾಗಿರುವಂಥದ್ದು ಅಂದರೆ ಸರಸ್ವತಿ. ಹಾಗಾಗಿ ಸರಸ್ವತಿ ದೇವಿಯ ಐಂ ಬೀಜಾಕ್ಷರಿಯನ್ನು ನಾವು ಓಂ ಐಂ ನಮಃ ಬಹಳ ಸರಳವಾಗಿರುವಂಥ ಎಲ್ಲರೂ ಹೇಳಬಹುದಂಥ ಮಂತ್ರವನ್ನು ನಾವು ಉಚ್ಚಾರಣೆಯನ್ನು ಮಕ್ಕಳಿಗೆ ಪ್ರಾಕ್ಟೀಸ್ ಮಾಡಿಸಿದಾಗ ಒಂದು ವಾರ ಮಕ್ಕಳಿಗೆ ಕಷ್ಟ ಆಗ್ಬೋದು ಅಥವಾ 2 ವಾರ ಕಷ್ಟ ಆಗ್ಬೋದು. ಆದರೆ ಪ್ರತಿದಿನವೂ ಕೂಡ ನೀವು ಮಕ್ಕಳಿಗೆ ಇದನ್ನೇ ಪ್ರಾಕ್ಟೀಸನ್ನು ಮಾಡಿಸ್ತಾ ಬರ್ತಾ ಅಥವಾ ಮಕ್ಕಳಿಗೆ ದಿನನಿತ್ಯದ ಚಟುವಟಿಕೆಗಳಲ್ಲಿ ಅದನ್ನು ನೀವು ತಿಳಿಸ್ಕೊಟ್ಟಾಗ ಅವರು ಪ್ರತಿದಿನ ದೇವರ ಒಂದು ನಾಮಜಪ ಆಗಿರಲಿ ಅಥವಾ ದೇವರ ಪೂಜೆ ಮಾಡಿದಾಗ ಒಂದು 10 ನಿಮಿಷ ಗೊತ್ತು ಈ ಒಂದು ಮಂತ್ರ ಜಪವನ್ನು ಮಾಡೋದಾಗಿರ್ಬೋದು. ಈ ರೀತಿಯಲ್ಲಿ ಮಾಡಿಸಿದಾಗ ಖಂಡಿತವಾಗ್ಲೂ ಮಕ್ಕಳು ಸ್ವಲ್ಪ ಮಟ್ಟಿಗೆ ಆದರೂ ಇಂಪ್ರೂವ್ಮೆಂಟ್ ಅಂತೂ ಕಾಣ್ತಾರೆ. ಹಾಗಾಗಿ ಈ ರೀತಿಯಲ್ಲಿ ವಸಂತ ಪಂಚಮಿ ಎಂದು ತಪ್ಪದೇ ಈ ಒಂದು ಆಚರಣೆಯನ್ನು ಮಾಡಿ. ಹಾಗೆ ಮಕ್ಕಳ ಜಾತಕ ಏನೂ ಇಲ್ಲ ಆದರೂ ಕೂಡ ಮಕ್ಕಳು ಸ್ವಲ್ಪ ಸೋಂಬೇರಿತನವನ್ನು ಮಾಡ್ತಾರೆ ಅಥವಾ ಮಕ್ಕಳು ಓದೋಕ್ಕೆ ಇಂಟ್ರೆಸ್ಟ್ ಪಡಲ್ಲ ಅಥವಾ ನಮಗೆ ಯಾವ ದಶ ಏನು ನಡೀತಿದೆ ಗೊತ್ತಿಲ್ಲ ಅಂತ ಅನ್ನೋರು ಕೂಡ ಸರಳವಾಗಿ ಈ ಒಂದು ಮಂತ್ರವನ್ನು ಹೇಳೋದು. ಜೊತೆಗೆ ಶನಿವಾರದಂದು ಪ್ರತಿ ಶನಿವಾರ ಮಕ್ಕಳನ್ನು ಬೇಕಿದ್ರೆ ನೀವು ಜೊತೆಗೆ ಕರ್ಕೊಂಡೋಗಿ ಮಕ್ಕಳ ಹತ್ತಿರ ಅರಳಿ ವೃಕ್ಷಕ್ಕೆ 7 ಪ್ರದಕ್ಷಿಣೆಯನ್ನು ಹಾಕಿ, ಹಾಗೆ ಒಂದು ತಾಮ್ರದ ಲೋಟ ಅಥವಾ ತಾಮ್ರದ ಕಲಶದಲ್ಲಿ ಅರಳಿ ವೃಕ್ಷಕ್ಕೆ ನೀರನ್ನು ಹಾಕೋದು, ಅಂದರೆ ಅಶ್ವತ್ಥ ವೃಕ್ಷ ಅಂತ ಹೇಳ್ತೀವಲ್ಲ, ಅಲ್ಲಿಗೆ ನೀರನ್ನು ಎರೆಯೋದನ್ನು ನೀವು ಬೆಳಗ್ಗೆ ಹೊತ್ತು ಮಾಡಿಸಿ. ಖಂಡಿತವಾಗ್ಲೂ ಯಾವುದೇ ಗ್ರಹ ದೋಷಗಳಿದ್ರೂ ಕೂಡ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತೆ. ಹಾಗೆ ಮಕ್ಕಳಿಗೂ ಕೂಡ ಓದೋಕ್ಕೆ ಏಕಾಗ್ರತೆ ಕೂಡ ಬರುತ್ತೆ. ಹಾಗೆ ಮಕ್ಕಳು ಒಂದು ಪರೀಕ್ಷೆಗಳಲ್ಲಿ ಎದುರಿಸುವಂಥ ಶಕ್ತಿ ಕೂಡ ಬರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಯಾವ ಸಮಯದಲ್ಲಿ ನಾವು ವಸಂತ ಪಂಚಮಿ ಎಂದು ಆಚರಣೆಯನ್ನು ಅಂದರೆ ಸರಸ್ವತಿ ದೇವಿಯ ಆರಾಧನೆಯನ್ನು ಮಾಡ್ಕೊಳ್ಬೇಕು ಅಂತ ನೋಡಿದಾಗ, ವಸಂತ ಪಂಚಮಿ ತಿಥಿ ಪ್ರಾರಂಭ ಆಗೋದು ಫೆಬ್ರವರಿ 2ನೇ ತಾರೀಕು ಅಂದರೆ ಭಾನುವಾರ ಬೆಳಗ್ಗೆ 9:14 ಪ್ರಾರಂಭ ಆಗುತ್ತೆ. ಮತ್ತು ಫೆಬ್ರವರಿ 3ನೇ ತಾರೀಕು ಅಂದರೆ ಸೋಮವಾರ ಬೆಳಗ್ಗೆ 6:52 ಮುಕ್ತಾಯ ಆಗುತ್ತೆ. ನೀವು ಬೆಳಗ್ಗೆ 9:09 ನೀವು ಪೂಜೆ ಪ್ರಾರಂಭವನ್ನು ಮಾಡ್ಕೊಳ್ಳಿ. ಮೊದಲು ದೀಪಗಳನ್ನು ಹಚ್ಚಿ ನಂತರ ಗಣಪತಿಗೆ ಪೂಜೆಯನ್ನು ಮಾಡಿ, ಕುಲದೇವರಿಗೆ ಪೂಜೆಯನ್ನು ಮಾಡ್ಕೊಳ್ಳಿ.
ನಂತರ ನೀವು ಪೂಜೆಯನ್ನು ಅಂದರೆ ಸರಸ್ವತಿ ದೇವಿಯ ಪೂಜೆಯನ್ನು ಮಾಡ್ಕೊಳ್ಬೋದು. ಮೀನ ಲಗ್ನ ಯಾಕೆ ಅಂದರೆ ಆ ಮೀನ ರಾಶಿಗೆ ಒಂದು ಅಧಿಪತಿ ಗ್ರಹ ಬಂದು ಗುರುಗ್ರಹ ಆಗಿರ್ತಾರೆ. ಹಾಗಾಗಿನೇ ಹಳದಿ ವಸ್ತ್ರಧಾರಣೆಯನ್ನು ಮಾಡಿ, ಹಳದಿ ಹೂಗಳನ್ನು ಬಳಸಿ, ಹಾಗೆ ಹಳದಿ ಬಣ್ಣದ ಸಿಹಿಯಾಗಲಿ ಅಥವಾ ಕೇಸರಿ ಬಣ್ಣದ ಸಿಹಿಯಾಗಲಿ ಅಥವಾ ಹಾಲಿನಿಂದ ಮಾಡಿದಂಥ ಪಾಯಸವನ್ನಾಗಲಿ ನೀವು ದೇವಿಗೆ ಸಮರ್ಪಣೆಯನ್ನು ಮಾಡ್ಕೊಳ್ಳಿ. ತಪ್ಪದೆ 9:09 ಪೂಜೆಯನ್ನು ಪ್ರಾರಂಭವನ್ನು ಮಾಡಿಕೊಂಡು ನೀವು ನಂತರ 9:14ಕ್ಕೆ ಪಂಚಮಿ ತಿಥಿ ಪ್ರಾಪ್ತಿಯಾಗುತ್ತೆ. ಆಗ ನೀವು ಸರಸ್ವತಿ ದೇವಿಯ ಪೂಜೆಯನ್ನು ಮಾಡಿಕೊಂಡು, ಬೇಕಿದ್ರೆ ಬೆಳಗ್ಗೆ ಯಾರಿಗೂ ಮಕ್ಕಳ ಕೈಲಿ ಏನನ್ನು ಕೊಡಿಸೋಕ್ಕೆ ಆಗಲಿಲ್ಲ ಅಂದ ಪಕ್ಷದಲ್ಲಿ ಸಂಜೆ ವೇಳೆ ಆದರೂ, ಅಂದರೆ ಬೆಳಗ್ಗೆ ಪೂಜೆಯನ್ನು ಮಾಡಬೇಕಾದ್ರೆ ನೀವೇನು ದಾನವಾಗಿ ಕೊಡಬೇಕು ಅಂತ ಇಟ್ಕೊಂಡಿರ್ತೀರ ಆ ವಸ್ತುಗಳನ್ನು ದೇವರ ಮುಂದೆ ಇಟ್ಟು ಪೂಜೆಯನ್ನು ಮಾಡಿ, ನಂತರ ಸಂಜೆ ವೇಳೆ ಒಂದು ದೇವಸ್ಥಾನಕ್ಕೆ ಹೋಗಿ ಬೇಕಿದ್ರೆ ಅಲ್ಲಿ ಬರುವಂಥ ಮಕ್ಕಳಿಗೂ ಕೂಡ ನೀವು ಇದನ್ನು ಕೊಡಿಸ್ಬೋದು. ಹಾಗೆ ಯಾರೆಲ್ಲ ಅಕ್ಷರಾಭ್ಯಾಸವನ್ನು ಮಾಡಿಸ್ಬೇಕು ಅಂತ ಇದ್ದರೆ ಮಕ್ಕಳಿಗೆ ಫೆಬ್ರವರಿ 2ನೇ ತಾರೀಕು ನೀವು ಬೆಳಗ್ಗೆ ಅಕ್ಷರಾಭ್ಯಾಸವನ್ನು ಕೂಡ ಮಾಡಿಸ್ಕೊಳ್ಬೋದು. ಇದಿಷ್ಟು ಕೂಡ ವಸಂತ ಪಂಚಮಿಯ ಆಚರಣೆ ಬಗ್ಗೆ ಸರಳವಾಗಿ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಅನುಕೂಲ ಆಗೋ ರೀತಿಯಲ್ಲಿ, ಮಕ್ಕಳ ಪರೀಕ್ಷೆಗೆ ಅನುಕೂಲ ಆಗೋ ರೀತಿಯಲ್ಲೂ ಕೂಡ ಮಾಹಿತಿಯನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಸರಳ ಪರಿಹಾರಗಳನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಹಾಗಿದ್ರೆ ನಿಮಗೆ ಈ ಮಾಹಿತಿ ಅನುಕೂಲ ಆಯಿತು ಅಂತ ಭಾವಿಸ್ತೀನಿ. ಮಾಹಿತಿ ಅನುಕೂಲ ಆಗಿದ್ರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡೋದನ್ನ ಮರಿಬೇಡಿ. ಕೆಲವರಿಗೆ ವಿಡಿಯೋ ತುಂಬ ಲೆಂತಿ ಆಯಿತು ಅಂತ ಅನಿಸ್ಬೋದು, ಆದರೆ ಕೆಲವೊಂದು ಮಾಹಿತಿಗಳನ್ನು ನೀಡೋದು ಕೂಡ ಮುಖ್ಯ ಆಗುತ್ತೆ. ಹಾಗಾಗಿ ಕೆಲವರಿಗೆ ಮತ್ತೊಂದು ವಿಡಿಯೋನ ಮಾಡಿದ್ರೂ ಕೂಡ ಕೆಲವರಿಗೆ ಆ ವಿಡಿಯೋ ಸಿಗ್ಬೋದು ಅಥವಾ ಸಿಗದೇನೂ ಕೂಡ ಇರ್ಬೋದು, ಅಥವಾ ಕೆಲವರಿಗೆ ಲಿಂಕನ್ನು ನೋಡೋಕ್ಕೆ ಬರದೇ ಇರ್ಬೋದು. ಹಾಗಾಗಿ ಆ ವಿಚಾರವನ್ನು ಒಂದೇ ವಿಡಿಯೋದಲ್ಲಿ ಹಂಚ್ಕೊಳ್ಬೇಕು ಅನ್ನೋ ಒಂದು ಉದ್ದೇಶದಿಂದ ನಾನು ಈ ಒಂದೇ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಹಾಗಿದ್ರೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.